ವೀಕ್ಷಕರೇ, ನನ್ನ ಪರಂ ಸ್ಟೋರಿ ಚಾನಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಈಗಾಗಲೇ ಕಾಂತಾರ ಸಿನಿಮಾ ಪ್ರಪಂಚದಾದ್ಯಂತ ತುಂಬಾ ಹವಾ ಸೃಷ್ಟಿ ಮಾಡಿದೆ. ಇವೆಲ್ಲ ನೋಡ್ತಿದ್ದೀರಾ, ಥಿಯೇಟರ್ಗಳಲ್ಲಂತೂ ಜನರ ರೆಸ್ಪಾನ್ಸ್ ತುಂಬಾನೇ ಚೆನ್ನಾಗಿದೆ. ನಮ್ಮ ಮಣ್ಣಿನ ಸಂಸ್ಕೃತಿಗಳನ್ನ ಸಿನಿಮಾ ಮುಖಾಂತರ ಜನರಿಗೆ ತಿಳಿಸುವಂತ ಒಂದೊಳ್ಳೆ ಪ್ರಯತ್ನ. ಮುಂಚೆಲ್ಲ ಅಂದ್ರೆ ಎರಡ್ ಸಾವಿರದ ಹತ್ತರ ಹಿಂದೆ ಹೋದ್ರೆ ಬಾಲಿವುಡ್ ಮೂವಿಗಳದ್ದು ಹವಾ ತುಂಬಾನೇ ಜಾಸ್ತಿ ಇತ್ತು. ನಮ್ಮ ಸೌತಲ್ಲಿರೋ ಫಿಲ್ಮ್ ಇಂಡಸ್ಟ್ರಿಗಳು ಯಾವುದು ಕೂಡ ಅಷ್ಟರ ಮಟ್ಟಿಗೆ ಹೆಸರು ಮಾಡಿರ್ಲಿಲ್ಲ. ಹಂಗಂತ ನಮ್ಮಲ್ಲಿ ಒಳ್ಳೆ ಮೂವಿಗಳಿಲ್ಲ ಅಂತಲ್ಲ, ಅದ್ಭುತ ಮೂವಿಗಳನ್ನ ನಮ್ಮ ಹಿಂದಿನ ಕಲಾವಿದರು ಆಲ್ರೆಡಿ ಕೊಟ್ಟಿದ್ದಾರೆ. ಹೀಗಿರ್ಬೇಕಾದ್ರೆ ನಾರ್ತ್ ಸೈಡ್ ಅಲ್ಲಿರೋ ಬಾಲಿವುಡ್ ಸಿನಿಮಾ ಇಂಡಸ್ಟ್ರಿಗಳು ನಮ್ಮ ಸೌತ್ ಅಲ್ಲಿರುವಂತಹ ಫಿಲ್ಮ್ ಇಂಡಸ್ಟ್ರಿಗಳಿಗೆ ತುಂಬಾ ಟೀಕೆ ಮಾಡ್ತಿದ್ರು. ಈ ಮದ್ರಾಸಿಗಳು ಅಂತ ಒಳ್ಳೊಳ್ಳೆ ಮೂವಿಗಳೇನ್ ಮಾಡಲ್ಲ, ನಮ್ಮಷ್ಟು ದೊಡ್ಡ ಮಟ್ಟಿಗೆ ಸಿನಿಮಾ ತೆಗಿಯಕ್ಕಾಗಲ್ಲ ಅನ್ನೋ ಒಂದು ಹುಚ್ಚು ಕಲ್ಪನೆ ಅವರಿಗಿತ್ತು. ಆದ್ರೆ ಇವಾಗ ಕಾಲ ಬದಲಾಗಿದೆ. ನಮ್ಮ ಸೌತ್ ಅಲ್ಲಿರುವಂತಹ ಒಳ್ಳೊಳ್ಳೆ ಡೈರೆಕ್ಟರ್ಗಳು, ಒಳ್ಳೊಳ್ಳೆ ಕಲಾವಿದರು ಇಡೀ ಪ್ರಪಂಚ ತಿರುಗಿ ನೋಡೋ ತರ ಮೂವಿಗಳನ್ನ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಬಾಹುಬಲಿ. ಬಾಹುಬಲಿ ಯಾವ ಲೆವೆಲ್ಗೆ ಹವಾ ಕ್ರಿಯೇಟ್ ಮಾಡ್ತು ಅಂತ ನಿಮ್ಗೆಲ್ರಿಗೂ ಗೊತ್ತು. ಅದೇ ಹಾದಿಯಲ್ಲಿ ಇವತ್ತು ಈಗ ನಮ್ಮ ಕನ್ನಡದ ಒಂದು ಅದ್ಭುತ ಮೂವಿ ಕಾಂತಾರ ತುಂಬಾ ಸದ್ದು ಮಾಡ್ತಿದೆ. ಈ ಚಿತ್ರವನ್ನ ನಮ್ಮ ದೇಶದಲ್ಲಿ ನಾರ್ತ್ ಮತ್ತೆ ಸೌತ್ ಅನ್ನ ಗಡಿಯಿಲ್ಲದೆ ಪ್ರೇಕ್ಷಕರು ಅದ್ಭುತವಾಗಿ ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಹೀಗಿರುವಾಗ ನಮ್ಮ ಸೌತ್ ಅಲ್ಲಿರುವಂತಹ ದೊಡ್ಡ ದೊಡ್ಡ ನಟರುಗಳು ಕಾಂತಾರ ಮೂವಿನ ನೋಡಿ ಅದ್ಭುತವಾಗಿ ರೆಸ್ಪಾನ್ಸ್ ಮಾಡ್ತಿರ್ಬೇಕಾದ್ರೆ, ಅವರ ಅಭಿಪ್ರಾಯಗಳನ್ನ ಶೇರ್ ಮಾಡ್ತಿರ್ಬೇಕಾದ್ರೆ, ಇದೇ ಹಾದಿಯಲ್ಲಿ ಬಾಲಿವುಡ್ ನ ಯಾವ ಒಬ್ಬ ನಟನು ಕೂಡ ಈ ಕಾಂತಾರವಾಗಿ ಒಂದೊಳ್ಳೆ ಪ್ರಶಂಸೆ ಕೊಟ್ಟಿಲ್ಲ. ಚಿತ್ರರಂಗ ಅಂತ ಬಂದಾಗ ಎಲ್ಲಾ ಕಲಾವಿದರು ಒಟ್ಟಾಗ್ಬೇಕು, ಅಂದ್ರೆ ಪ್ರತಿಯೊಬ್ಬರ ಕಲೆನ ಇನ್ನೊಬ್ರು ಗೌರವಿಸಬೇಕು, ಆ ತರ ಮನಸ್ಥಿತಿನ ಹೊಂದಿರಬೇಕು. ಆದ್ರೆ ಬಾಲಿವುಡ್ ಖಾನ್ಗಳಿಗೆ ಇದೊಂಥರ ಉರಿ ಅಂತಾನೆ ಹೇಳ್ಬೋದು. ಹೌದು, ಇವಾಗ ಯಾವುದೇ ಖಾನ್ ಮೂವಿಗಳಾಗ್ಲಿ ಯಾವುದೇ ಬಾಲಿವುಡ್ ಮೂವಿಗಳಾಗ್ಲಿ ಅಷ್ಟರ ಮಟ್ಟಿಗೆ ಹೆಸರು ಮಾಡ್ತಿಲ್ಲ. ಎಲ್ಲೋ ಒಂದೆರಡು ಬಿಟ್ಟು ಇನ್ ಎಲ್ಲ ಮೋಸ್ಟ್ ಆಫ್ ಫ್ಲಾಪ್ ಮೂವಿಗಳಾಗಿದೆ. ಮುನ್ನೂರು ನಾನೂರು ಕೋಟಿ ಎಲ್ಲ ಖರ್ಚು ಮಾಡಿ ಮೂವಿಗಳನ್ನ ಮಾಡ್ತಿದ್ದಾರೆ. ಆದ್ರೆ ಕಂಟೆಂಟ್ ಇಲ್ಲ ಅಂದ್ರೆ ಯಾವ ಮೂವಿ ಕೂಡ ನಿಲ್ಲಲ್ಲ. ಎಷ್ಟೋ ಲೋ ಬಜೆಟ್ ಮೂವಿಗಳು ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ಸಕ್ಸಸ್ ನ ತೋರಿಸ್ತಿದಾವೆ. ಇಂಥ ಟೈಮಲ್ಲಿ ನಮ್ಮ ಸೌತ್ ಅಲ್ಲಿ ಬರುವಂತಹ ಮೂವಿಗಳು ಒಂದಾದ್ಮೇಲೆ ಒಂದು ಅದ್ಭುತ ಪ್ರದರ್ಶನ ಕಾಣ್ತಿರೋದು, ಜನರ ಮನಸ್ಸಿನ ಮುಟ್ತಿರೋದು, ಇದು ಅವರಿಗೆ ಒಂಥರ ಮುಜುಗರ ತಂದಿರ್ಬೋದು ಅಥವಾ ಅಸೂಯೆ ಭಾವನೆ ಹುಟ್ಟಿರ್ಬೋದು. ಕೆಳಗಿರೋನು ಯಾವತ್ತೂ ಕೆಳಗನೆ ಇರಲ್ಲ, ಮೇಲೆ ಬಂದೇ ಬರ್ತಾನೆ. ಅದಕ್ಕೆ ಸಾಕ್ಷಿ ನಂಗೆ ಇವಾಗ ನಮ್ಮ ಸೌತ್ ಇಂಡಸ್ಟ್ರಿಯಲ್ಲಿ ಅಂತ ಒಂದು ಅದ್ಭುತ ಮೂವಿಗಳನ್ನ ಕೊಡ್ತಿರೋದು.
ಇದರಿಂದ ಹಿಂದಿಯವರಿಗೆ ಎಷ್ಟು ಉರಿಯತ್ತಿದೆ ಅಂದ್ರೆ, ನಿನ್ನೆ ಯಾರೋ ಒಬ್ಬ social media influencer K R K ಅನ್ನೋ ವ್ಯಕ್ತಿ ನಮ್ಮ ಕಾಂತಾರ ವಿಚಾರವಾಗಿ ತುಂಬಾ ನೆಗೆಟಿವ್ ರಿವ್ಯೂ ಕೊಟ್ಟಿದ್ದ. ಅಂದ್ರೆ ಇಡೀ ದೇಶನೇ ಕೊಂಡಾತಿರ್ಬೇಕಾದ್ರೆ ಒಬ್ಬ ಬಂದ್ಬಿಟ್ಟು ಮಧ್ಯದಲ್ಲಿ ಕಡ್ಡೆ ಇಟ್ಟಂಗ್ ಆಗ್ತಿದೆ. ಅಂದ್ರೆ ಅಲ್ಲೇ ಅರ್ಥ ಆಗುತ್ತೆ ಹಿಂದಿ ಅವ್ರಿಗೆ ಎಷ್ಟು ಉರಿ ಇದೆ ನಮ್ಮ ಸೌತ್ ಮೂವೀಸ್ ಕಂಡ್ರೆ ಅಂತ. ಈ ತರ ಬೆಳವಣಿಗೆ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮೂವಿ ಅಂದ್ಮೇಲೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಆದ್ರೆ ಮೂವಿ ರಿವ್ಯೂ ಕೊಡ್ಬೇಕಂದ್ರೂ ಅದಕ್ಕೆ ಒಂದು ತೂಕ ಇರುತ್ತೆ, ಆ ರೀತಿಯ ಕೊಡ್ಬೇಕಾಗುತ್ತೆ. ಇದಾಗಿತ್ತು ಕಾಂತಾರ ವಿಚಾರವಾಗಿ ಕೆಲವು ಬಾಲಿವುಡ್ ಪ್ರೇಕ್ಷಕರ ಅಭಿಪ್ರಾಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ Param stories YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಪ್ರೋತ್ಸಾಹಿಸಿ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ.